ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ನಗರದ ಬಿಡಿಎ ಸಭಾಂಗಣದಲ್ಲಿ ಮಾದಿಗರ ಆತ್ಮಗೌರವ ಸಮಾವೇಶವನ್ನ ನಡೆಸಲಾಯಿತು.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಹಸಿರು ಕ್ರಾಂತಿ ಹರಿಕಾರರಾದ ಬಾಬು ಜಗಜೀವನ್ ರಾಮ್ ಅವರಿಗೆ ಜೈ ಮಾದಿಗ, ಜೈ.
ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಮಾದಿಗರ ಆತ್ಮಗೌರವ ಸಮಾವೇಶವನ್ನ ನಡೆಸಲಾಗುತ್ತಿದ್ದು, Ballari ಯಲ್ಲಿಯೂ ಮಾದಿಗರ ಆತ್ಮಗೌರವ ಸಮಾವೇಶವನ್ನ ಆಯೋಜಿಸಲಾಗಿದ್ದು, ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಬಸವರಾಜ್ ದಡೆಸೂಗೂರು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನ್ಯಾಯಮೂರ್ತಿ ಎ ಜೆ ಸದಾಶಿವ ಆಯೋಗದ ವರದಿ ಜಾರಿಗೊಳಿಸುವ ಹಾಗೂ ಒಳ ಮೀಸಲಾತಿ ಕಲ್ಪಿಸುವ ಬಗ್ಗೆ ಡಿಸೆಂಬರ್ ಅಂತ್ಯದೊಳಗೆ ನಿರ್ಧಾರ ಪ್ರಕಟಿಸದೇ ಹೋದಲ್ಲಿ ರಾಜ್ಯಾದ್ಯಂತ ತೀವ್ರ ಹೋರಾಟ ನಡೆಸುವುದಾಗಿ ತಿಳಿಸಿದರು.
ಹಿಂದೆ ರಾಜ ಹುಟ್ಟಬೇಕಾದ್ರೆ ತಾಯಿ ಗರ್ಭದಲ್ಲಿ ಹುಟ್ಟಿದ್ರು, ಇವಾಗ ರಾಜ ಹುಟ್ಟಬೇಕಾದ್ರೆ ಮತದಾನದಿಂದ ಹುಟ್ಟುತ್ತಾರೆ ಅಂತ ಹೇಳ್ತಾರೆ. ನಾವು ಅದನ್ನ ಪಾಲನೆ ಮಾಡ್ಬೇಕು. ಅದು ಯಾರ ಕೈಯಲ್ಲಿ? ನಮ್ಮ ಕೈಯಲ್ಲಿ ಮತ, ಮತ್ತೆ ಎಲ್ಲರ ಕೈಯಲ್ಲ, ನಮ್ಮ ಕೈಯಲ್ಲೇ ಕೂಡ ಐತಿ. ರಾಜರಂದ್ರೆ ಯಾರೋ ಪುಣ್ಯಾತ್ಮ ಹೊಟ್ಟೆಯಲ್ಲಿ ಹುಟ್ಟಿ ಆ ರಾಜ ಆಳಂತ ಬಿಡ್ಲಕ್ಕಾಗಲ್ಲ. ನಾವು ಮತದ ನಾಯಕರನ್ನ ಕೂಡ ರಾಜ ಆಳಂತ ಬಿಡ್ತಾರಂತ ಕೂಡ ಆ ಪುಣ್ಯಾತ್ಮ ಸಂವಿಧಾನ ಬರೆದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ವಿಪಕ್ಷ ಹೇಳಿದ್ರಲ್ಲ, ಎಲ್ಲರ ಕೈಯಲ್ಲಿ ರಾಜ ಹುಟ್ಟಂತ ಕಾಲ ಯಾವತ್ತಾದ್ರು ಬಂದಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರ್ದ ಮ್ಯಾಗನೆ. ಮೊದಲು ರಾಜರು ರಾಜರ ಹೊಟ್ಟೆಯಲ್ಲಿ ಹುಟ್ಟುದು, ಆದ್ರೆ ಆ ಕಾಲ ಇಲ್ಲ. ಆದ್ರೆ ಆ ಕಾಲ ನಮ್ಮ ಕೈಯಲ್ಲೇ. ಬಹಳಷ್ಟು ನನ್ ಪಾಲಿಟಿಕ್ಸ್ ಬಗ್ಗೆ ಒಂದು ಹತ್ತು ನಿಮಿಷ ಹೇಳ್ಬಿಡ್ತೀನಿ. ಸಂವಿಧಾನ ಬಗ್ಗೆ ಹೇಳ್ಯಾರ. ಬಹಳಷ್ಟು ಯಾವ ಪಕ್ಷ ನಮ್ಗೆ ಆದ್ಯತೆ ಕೊಟ್ಟು ಸ್ವತಂತ್ರ ಬಂದಾಗ ಅಂತ ನಮ್ಮೆಲ್ಲರಿಗೂ ಗೊತ್ತಿದ್ದ ವಿಚಾರ ಇಲ್ಲ. ನಾವೆಲ್ಲ ಒಂದು ಐದೈದು ವರ್ಷ ಜನರ ಸೇವೆ ಮಾಡಿ ಹೌಸ್ನಲ್ಲಿ ಸಮಾಜದ ಬಗ್ಗೆ ಏನ್ ಹೇಳಬೇಕು ಕೇಳೋದು ಹೇಳೋದು ರಾಜ್ಯ ಮುಖ್ಯಮಂತ್ರಿ ಜೊತೆಗೆ ಮಂತ್ರಿ ಜೊತೆ ಮಾಡಿದಂತ ನಾನು ಈ ರಾಜ್ಯದ ಉಪಮುಖ್ಯಮಂತ್ರಿ ಕಾರಜೋಳ ಸಾಹೇಬರು, ನಾರಾಯಣ ಸಾಹೇಬರು, ಹಲವಾರು ನಮ್ಮ ದುರ್ಯೋಧನ, ಹಲವಾರು ನಮ್ಮ ಶಾಸಕರು, ನಾವು ಐದು ಮಂದಿ ನಮ್ಮ ಸಮಾಜದಿಂದ ಆಯ್ಕೆ ಆದಂತ ಶಾಸಕರು ಎರಡ್ ಸಾವಿರದ ಹದಿನೆಂಟರಲ್ಲಿ ಇಪ್ಪತ್ತ್ ಮೂರುವರೆಗೆ. ಬಹಳಷ್ಟು ನಮ್ಮ ಸ್ನೇಹಿತರು, ನಮ್ಮ ಸಂಬಂಧಿಕರು ಹೇಳ್ತಿದ್ರು, ಸಮಾಜ ಯುವಕರು ಇಲ್ಲ ಹೌಸ್ನ ಮಾತಾಡಿ ಬಹಳಷ್ಟು ಬೆಳಗಾವಿಯಲ್ಲಿ ಹೋರಾಟ ಮಾಡೋ ಕಾಲಕ್ಕ ನಮ್ಮ ಯುವಕರು ಹೇಳ್ತಿಲ್ಲ, ನೀವು ಹೌಸ್ನಲ್ಲಿ ಮಾತಾಡ್ಬೇಕಂತ. ಹೌಸ್ನಲ್ಲಿ ಮಾತಾಡಿದ್ರೆ ಇಲ್ಲಿ ಕೆಲಸ ಆಗಲ್ಲ. ಹೌಸ್ನಲ್ಲಿ ಮಾತಾಡಿದ್ರೆ ರಾಜ್ಯಕ್ಕೆ ಗೊತ್ತಾಗ್ತೈತಿ. ರಾಜ್ಯಕ್ಕೆ ಗೊತ್ತಾದಾಗ ನಮ್ಮ ಸ್ನೇಹಿತರು ನಮಗೆ ಯಾರು ನಮಗೆ ಮೀಸಲಾತಿ ಸಿಗಬಾರ್ದಂತ ಹೋರಾಟ ಮಾಡ್ತಾರ. ಹಲವಾರು ಘಟನೆ ನಡೀತದೆ. ನಾವು ಈ ರಾಜ್ಯದ ಮುಖ್ಯಮಂತ್ರಿನ ವಿಶ್ವಾಸ ತಗೊಂಡು, ಈ ರಾಜ್ಯದ ಮಂತ್ರಿ ವಿಶ್ವಾಸ ತಗೊಂಡು ಮೀಸಲಾತಿನ ಜಾರಿ ತರುವಂತ ಕೆಲಸ ನಾವು ಹಿರಿಯರು ನಾವು ಮಾಡ್ಕೊಂಡು ಹಲವಾರು ಬಹಳ ಬೆಂಗಳೂರು ಕೂಡ ಬಂದ್ರು ಕೂಡ ನಮ್ಮ ಸಮಾಜ ನಾಯಕರು ಹೇಳಿದ್ರು, ಇಲ್ಲ ಹೌಸ್ನಲ್ಲಿ ಮಾತಾಡ್ಬೇಕು ನಮ್ಮ ಸಮಾಜದ ಬಗ್ಗೆ, ಮೀಸಲಾತಿ ಬಗ್ಗೆ ಅಂತ ಅಂದಾಗ ನಾವು ಹಲವಾರು ಹಲವಾರು ಜನಗಳು ಕೂಡ ವಿಧಾನಸಭೆಯಲ್ಲಿ ಬಂದಾಗ ಕೂಡ ಹೌಸ್ ಟೈಮ್ನಾಗ ಬಹಳಷ್ಟು ಐವತ್ತು ಮಂದಿ ಇಪ್ಪತ್ತು ಮಂದಿ ಯುವಕರು ಬಹಳ ಕಳಕಳಿಯಿಂದ ಹೇಳ್ತಿದ್ರು, ಮೀಸಲಾತಿ ಬಗ್ಗೆ ನೀನು ಮಾತಾಡ್ಬೇಕು, ನಮ್ಮ ಯುವ ಹಿರಿಯರೆಲ್ಲ. ನಾವು ಬಹಳಷ್ಟು ಯುವಕರಿಗೆ ಬೆಳಗಾವಿ ಅಧಿವೇಶನದಲ್ಲಿ ಹೇಳಿವಿ, ಇಲ್ಲಿದ್ದ ಕೂಡ ಈ ಮೀಸಲಾತಿ ಜಾರಿ ಆಗ್ತಾ ಇದೆ.